ಐದನೇ ತಾರೀಕು ಬಾಬು ಜಗಜಿನ್ ರಾವ್ ಇರೋ ಜಯಂತಿಯನ್ನು ಹಾಗೂ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಎಲ್ಲರಿಗೂ ಸ್ವಲ್ಪ ಆಶ್ಚರ್ಯ ಆಗಿರ್ಬೋದು ನೆಕ್ಸ್ಟ್ ಒಂದು ಹದಿನಾಲ್ಕು ಐದು ದೇವರು ಆದಷ್ಟು ಬೇಕಾಗಿ ಅಂತ ಅದರ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳಿಗೆ ಬಂದರೆ ಸರಿಪಡಿಸ್ಕೊಳ್ಳೋಣ ಉದ್ದೇಶದಿಂದ ಕುಟುಂಬ ಅಂತಂದ ಮೇಲೆ ಸಾಕಷ್ಟು ಜನ ಬರ್ತಾ ಇರ್ತವೆ ಅದು ತಾಲೂಕು ಮೇಲೆ ಸಾಕಷ್ಟು ಜನ ಬರ್ತಾ ಇರ್ತವೆ ಅದರ ಮಧ್ಯೆ ಏನೇ ಭಿನ್ನಾಭಿಪ್ರಾಯಗಳಿಗೂ ಕೂಡ ಅದಕ್ಕೂ ಸರಿಪಡಿಸ್ಕೊಳ್ಳೋಣ ಕಾರಣಕೋಶವಾಗಿ ತಾಲೂಕು ಮಂಡಳ ಅಧಿಕಾರಿಗಳನ್ನು ಕರೆದು ಇವತ್ತು ಪೂರ್ವ ಸಭೆಯನ್ನು ಇವತ್ತು ಏರ್ಪಡಿಸಿದ್ವಿ ತಮ್ಮ ಸಲಹೆಗಳನ್ನು ಇವತ್ತು ತಮ್ಮ ಕೊಟ್ಟಿರ್ತಕ್ಕಂಥ ಅಮೂಲ್ಯವಾದ ಸಲಹೆಗಳನ್ನು ನಾವೇನು ಸ್ವೀಕಾರ ಮಾಡಿಕೊಂಡಿದ್ವಿ ಖಂಡಿತವಾಗ್ಲೂ ಚಾಚು ತಪ್ಪದೆ ಇದನ್ನು ಹಂಡ್ರೆಡ್ ಪರ್ಸೆಂಟ್ ನೆರವೇರಿಸ್ತೀವಿ ಅನ್ನೋ ಒಂದು ಭರವಸೆ ಮೇಲೆಗೆ ನಾನು ಇವತ್ತಿಗೆ ಕೊಡ್ತಾ ಇದ್ದೀನಿ ಸೊ ಅದೇ ರೀತಿ ಜೊತೆ ಚರ್ಚೆ ಮಾಡಿ ಏನು ಕಾಲ ಮಟ್ಟದ ಒಂದು ಸಭೆಯನ್ನ ಸಾರಿಗೆ ಒಂದು ಪೂಜೆಯನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನೋದನ್ನ ಮಾತುಕತೆ ಮಾಡಿ ಅದನ್ನು ತಮ್ಮ ಇಂಡಿಮೇಟ್ ಮಾಡ್ತೀವಿ ತದನಂತರ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿಯನ್ನ ಈಗಾಗಲೇ ಎಲ್ಲ ಅಧಿಕಾರಿ ವರ್ಗದೂ ಕೂಡ ಸೂಚನೆಯನ್ನ ಕೊಟ್ಟಿದ್ದೀನಿ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಪಂಚಾಯತಿಗಳಲ್ಲೂ ಕೂಡ ಪೂಜೆ ಮಾಡಲಿಕ್ಕೆ ಮತ್ತು ಫೋಟೋ ಇಟ್ಟು ಪೂಜೆ ಮಾಡಲಿಕ್ಕೆ ಕೂಡ ಸೂಚನೆಯನ್ನ ಆಗಲಿಕ್ಕೆ ಕೊಟ್ಟಿದ್ದೀನಿ ಈಗಾಗಲೇ ಎಲ್ಲ ಪಂಚಾಯತಿ ಹೊಸ ಫೋಟೋವನ್ನು ಕೂಡ ಅದನ್ನು ಯಾವ ರೀತಿ ಮಾಡಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದನ್ನು ಕಳಿಸಿದ್ವಿ ಆ ತದನಂತರ ಶಾಲಾ ಕಾಲೇಜುಗಳಲ್ಲಿ ಕೂಡ ಹದಿನಾರನೇ ತಾರೀಕು ಯಾವ ರೀತಿ ಪೂಜೆ ಇಟ್ಟು ಪೂಜೆ ಮಾಡಬೇಕನ್ನೋದು ಕೂಡ ಪ್ರಿಯೋ ಮುಖಾಂತರ ಸೂಚನೆಯನ್ನು ಕೊಟ್ಟಿದ್ದೀವಿ ತದನಂತರ ಇದು ಒಂದು ಸಭೆ ಮಾತ್ರ ಆಗೋದಿಲ್ಲ ಮತ್ತೊಂದು ಸಭೆ ಕೂಡ ಮಧ್ಯದಲ್ಲಿ ಕರೆದು ಒಂದು ಏಳನೇ ತಾರೀಕು ಒಂದು ಸಭೆಯನ್ನು ಕರೆದು ನಾನು ಅಧಿಕಾರಿಗಳ ಜೊತೆ ಮುಕ್ತವಾಗಿ ಮಾತಾಡಿ ಆ ಪಿ ಡಿ ಜೊತೆ ಮುಕ್ತವಾಗಿ ಮಾತಾಡಿ ತದನಂತರ ಮೂರು ಗಂಟೆಗೆ ನಿಮ್ಮನ್ನ ಕರೆದು ಒಂದು ಇಂಪಾರ್ಟೆಂಟ್ ಒಂದು ಸಮಿತಿಯನ್ನು ಕರೆದು ಈಗಾಗಲೇ ತಾಲೂಕು ಮಟ್ಟದ ಕೆಲವು ಮಾಣಿಕ್ಯಗಳು ಏನು ಕಾಣದಿರ್ತಕ್ಕಂಥ ಕೆಲವು ಮಾಣಿಕ್ಯಗಳು ಅವ್ರದೇ ಅಂತ ಹೋರಾಟದಲ್ಲಿ ಮುಂದೆ ಇರ್ತಕ್ಕಂಥ ಅವರಲ್ಲ ವರವಾಜೆ ಅವರು ಎಲ್ಲೋ ಒಂದು ಕಡೆ ಇದ್ದಾರೆ ಅವನ್ನೆಲ್ಲ ಕರೆತಂದು ಅವ್ರ ಮುಖಾಂತರ ಮತ್ತು ಈಗ ಸಂಘಟನೆಗೆ ಇರ್ತಕ್ಕಂಥ ಅವ್ರನ್ನ ಕರೆತಂದು ಒಂದು ಕೂರಿಸಿ ಒಂದು ಸಮಿತಿಯನ್ನು ರಚನೆ ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿ ಸಮಿತಿ ಅಧ್ಯಕ್ಷನನ್ನು ಮಾಡಿ ಅವ್ರ ಮುಖಾಂತರ ಒಂದು ಹಬ್ಬನ ಆಚರಣೆ ಮಾಡ್ಬೇಕಂತ ಎಲ್ಲೋ ಒಂದು ಕಡೆ ನನಗೆ ಸ್ವಾರ್ಥ ಇದೆ ನಿಮಗೆ ಸ್ವಾರ್ಥ ಅಂತ ತಪ್ಪಾಗ್ಲಾ ನನ್ನ ಸ್ವಾರ್ಥ ಇದೆ ಹಬ್ಬಕ್ಕೆ ಏನೇನು ಮಾಡಬೇಕು ಯಾವ ರೀತಿ ಮಾಡಬೇಕು ಎಲ್ಲ ಒಂದು ಕಡೆ ಶೋರಿಸಿದಾಗಿರ್ತಕ್ಕಂಥ ಜನಾಂಗವನ್ನು ಹೇಗೆ ಮುಂದಕ್ಕೆ ತರಬೇಕು ಅನ್ನೋದನ್ನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಸಂವಿಧಾನದ ಹಡೆಯಲ್ಲಿ ಹೇಗೆ ಶಾಸಕನಾಗಿದ್ದೀನಿ ಆ ಶಾಸಕರಿಗೆ ಗೌರವ ಬರ್ತಕ್ಕಂಥ ಕೆಲಸವನ್ನು ನಾನು ಏನು ಮಾಡಬೇಕು ಆಗಾಗಲೇ ಬ್ಲೂ ಪ್ರಿಂಟನ್ನ ರೆಡಿ ಮಾಡಿ ಇದ್ದೀವಿ ಈಗಾಗಲೇ ಬ್ಲೂ ಪ್ರಿಂಟನ್ನು ಎಲ್ಲ ಅಧಿಕಾರಿ ವರ್ಗರು ಕೂಡ ಶೇರ್ ಮಾಡಿದ್ದೀನಿ ಈಗಾಗಲೇ ಅವ್ರ ಹತ್ರ ಒಂದು ಇದು ಕೂಡ ಮಾಡಿದ್ದೀನಿ ದೊಡ್ಡ ಮಟ್ಟದಲ್ಲಿ ಕೂಡ ಆಚರಣೆಯನ್ನು ಮಾಡಬೇಕು ದೊಡ್ಡ ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡೋ ಮುಖಾಂತರವಾಗಿ ಶಾಶ್ವತವಾಗಿ ಅವತ್ತು ಕೆಲಸಗಳನ್ನ ಮಾಡಬೇಕು ಬರೀ ಅಂಬೇಡ್ಕರ್ ಜಯಂತಿನ ಹದಿನಾರನೇ ತಾರೀಕು ಏನೋ ಬ್ಲೂ ಇದಾಕೊಂಡು ಜೈ ಜೈ ಅಂತ ಆದ್ರೆ ಆಗೋದಿಲ್ಲ ನಿರಂತರವಾಗಿ ಹೇಗೆ ಅದನ್ನ ಸರಿಪಡಿಸ್ಕೊಂಡು ಹೋಗಬೇಕು ಅನ್ನೋದನ್ನ ಒಂದು ಬ್ಲೂ ಪ್ರಿಂಟ್ ಮುಖಾಂತರವಾಗಿ ರೆಡಿ ಪಡ್ಕೊಂಡಿದ್ದೀನಿ ಖಂಡಿತವಾಗ್ಲೂ ಅದನ್ನ ನೆರವೇರಿಸ್ತೀನಿ ಅದನ್ನ ಮಾತು ಕೊಟ್ಟಿದ್ದ ತಕ್ಕಂಗೆ ಹದಿನಾರನೇ ಮಾಡಿ ತೋರಿಸ್ತೀನಿ ಅದು ಹೇಳೋದು ಬೇಡ ಮಾಡಿ ತೋರಿಸ್ತೀನಿ ಸೊ ಅದರಿಂದ ತಮ್ಮ ಏನು ಸಲಹೆಗಳನ್ನ ಕೊಟ್ಟಿದ್ದೀನಿ ಆ ಸಲಹೆಗಳನ್ನ ನಾನು ಒಂದೇ ಹೇಳೋದು ಒಂದು ಮಾತಾಡೋದ್ರೆ ದಯವಿಟ್ಟು ನನ್ನ ರಾಜಕಾರಣದ ಭವಿಷ್ಯವನ್ನ ಮುಂದೆ ಏನಾಗುತ್ತೆ ಹೇಗಾಗುತ್ತೆ ಅಂತ ಯಾರು ಊಹೆ ಮಾಡೋಕ್ಕಾಗಿಲ್ಲ ಈಗಾಗಲೇ ಬಾಬಾ ಸಭೆ ಕೊಟ್ಟಿರ್ತಕ್ಕಂಥ ಈ ಅಧಿಕಾರವನ್ನ ದುರುಪಯೋಗ ಪಡಿಸದೆ ಒಂದು ಜನಾಂಗಕ್ಕೋಸ್ಕರ ಏನಾದರೂ ಮಾಡ್ಬೇಕನ್ನೋ ತಪನ ನನಗೆ ಹೊಡಿತಾ ಇದೆ ಬಟ್ ಆದರೆ ಒಂದು ದುರದೃಷ್ಟಕರ ಏನಾಗಿದೆ ಅಂತಂದ್ರೆ ಎರಡು ಸರಣಿ ಎರಡು ವರ್ಷಗಳಿಂದ ನನ್ನ ಎಲೆಕ್ಷನ್ ಕೊಡಕ್ಕೆ ಬಂದ ನಾನು ಈ ಒಂದು ಹಬ್ಬವನ್ನು ಮಾಡ್ಲಿಕ್ಕೆ ಆಗಲಿಲ್ಲ ಬಹುಶಃ ಅದೃಷ್ಟ ಈ ಹಬ್ಬವನ್ನು ಮಾಡ್ಲಿಕ್ಕೆ ನಮ್ಗೆಲ್ಲರೂ ಇದು ಒಳ್ಳೆ ಅಧಿಕಾರಿಗಳು ಭಗವಂತ ಅಂತ ನಮ್ಗೆ ಕೈ ಕೊಟ್ಟಿದ್ದಾನೆ ಎಲ್ಲ ಅಧಿಕಾರಿಗಳ ಮುಖಾಂತರ ಎಲ್ಲ ಒಂದು ಅಧಿಕಾರವಾದರೂ ಕೂಡ ಸಮಾನ ಮನಸ್ಸರಾಗಿದ್ದಾರೆ ಮಾಡ್ಬೇಕನ್ನೋ ಉತ್ಸಾಹ ಮತ್ತು ಕಾತ್ರದಲ್ಲಿದ್ದಾರೆ ಅವನ್ನೆಲ್ಲ ಒಗ್ಗೂಡಿಸಿ ತಮ್ಮೆ ನಾನು ಏಳನೇ ತಾರೀಕು ಮೂರು ಮೀಟಿಂಗ್ ಇಟ್ಕೊಂತೀನಿ ಅವತ್ತು ಫೈನಲ್ ಮೀಟಿಂಗ್ ಇಟ್ಕೊ ಮೂರು ಮೀಟಿಂಗು ಏನೇನು ಮಾಡಬೇಕು ಹೇಗೆ ಮಾಡಬೇಕು ಯಾರು ಉಸ್ತುವಾರಿ ಏನು ಸ್ಟೇಜ್ ಯಾರು ಪಲ್ಲಕ್ಕಿ ಯಾರ್ದು ಎಲ್ಲವನ್ನು ಒಂದು ಕುಲಂಕೃಷಿ ಮಾಡಿ ಅಥವಾ ನಿರ್ವಹಣೆ ಮಾಡಿ ಅವ್ರು ಅಧಿಕೃತವಾಗಿ ಅಂತ ಒಂದು ಇದನ್ನು ಲೆಫ್ಟೆಂಟ್ನ ಮಾಡಿಸಿ ಏನೇನು ಮಾಡ್ಬೇಕನ್ನೋದನ್ನು ನಾನೇ ಖುದ್ದಾಗಿ ಎಲ್ಲ ಸಂಘಟನೆಕಾರರಿಗೂ ಎಲ್ಲ ಲೀಡ್ರಿಗೂ ನಾನೇ ಖುದ್ದಾಗಿ ಕಾಡು ಕಳಿಸ್ತೀನಿ ಯಾರು ಒಂದು ಅಂಬೇಡ್ಕರ್ ಜಯಂತಿ ಯಾರಪ್ಪ ಅನ್ಸುತ್ತೋ ಅಲ್ಲ ವಿಶ್ವ ಮಾನವ ಯೂನಿವರ್ಸಲ್ ಅದು ಯೂನಿವರ್ಸಲ್ ಯಾವುದೋ ಇನ್ನೊಬ್ರಿಗೋ ಇನ್ನೊಬ್ಗೋ ಇನ್ನೊಬ್ರಿಗೋ ಅನ್ನೋ ಆಗಿದ್ಯಾ ಆಗಿಲ್ಲ ಅದಲ್ವಾ ಇದು ವಿಶ್ವ ಮಾನವ ಅಂದ್ರೆ ಯೂನಿವರ್ಸಲ್ ಅದ್ರ ಪ್ರಪಂಚಕ್ಕೆ ಆಧಾರಿತ ವ್ಯಕ್ತಿ ಇದ್ ಇಲ್ಲಿ ಸಾರ್ಬೇಕು ಅಂತಂದ್ರೆ ಇದು ಇಡೀ ನಮ್ಮೆಲ್ಲ ತಾಲೂಕು ಎಲ್ಲ ವಿಲೇಜ್ ಗಳಿಗೆ ಹೋಗ್ಬೇಕು ಹಿಂಗೆ ಹಬ್ಬ ಮಾಡ್ತಾರೆ ಅನ್ನೋದು ಹೋಗಬೇಕು ವಾಲಂಟಿಯಾಗ ಬರಬೇಕು ಜನ ವಾಲಂಟಿಯಾಗ ಬರುತ್ತಾರೆ ಅನ್ನೋದು ಖಂಡಿತವಾಗ್ಲು ವ್ಯವಸ್ಥೆ ಮಾಡ್ತೀನಿ ಬಸ್ಪೀಟ್ ಮಾಡ್ತೀನಿ ಪಂಚಾಯತಿ ಲೆವೆಲ್ ಅಲ್ಲಿ ಹೋಗಿ ಎಲ್ಲ ರೀತಿ ಮುಡಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ ಬಹುಶಃ ಯಾರ್ಯಾರು ಅವರ ಹೆಸರು ಹೇಳ್ಕೊಂಡು ಇವತ್ತು ನಾವು ಬದುಕ್ತಿದ್ವಿ ಇನ್ಕ್ಲೂಡಿಂಗ್ ಮೀ ಬದುಕಿದ್ವಿ ಇದಕ್ಕೆ ಅರ್ಥ ಸಿಗಬೇಕು ಅದಕ್ಕೆ ಅರ್ಥ ಸಿಗ್ಬೇಕು ಏನೋ ಮಾಡ್ಬೇಕು ಅಂತಂದ್ರೆ ಸ್ವಚ್ಛ ಮನಸ್ಸಿನ ಸ್ವಚ್ಛದ ನಾನಾ ಸಮಸ್ಯೆಗಳು ಎಲ್ಲಾ ಕಡೆ ಇರ್ತವೆ ಕುಟುಂಬ ಅಂತ ಅಂದ್ಮೇಲೆ ಎಲ್ಲಾ ಕಡೆ ಸಮಸ್ಯೆ ಇರ್ತವೆ ನಾನು ಒಂದು ಮಾತು ಕೇಳ್ತೀನಿ ಇಲ್ಲಿ ಕೈಯತ್ತಿ ಯಾರ ಕುಟುಂಬದ ಸಮಸ್ಯೆ ಇಲ್ಲ ಕೈತಿ ನೋಡುವ ನನ್ನ ಕುಟುಂಬದ ಸಮಸ್ಯೆ ಇಲ್ಲ ಸರ್ ನನ್ನ ಕೈತಿ ನೋಡುವ ಕಾಲ ಮಂತ್ರಿ ಮಾನವ ಅಂತಂದ್ಮೇಲೆ ಎಲ್ಲಾ ಕಡೆ ಸಮಸ್ಯೆ ಇದ್ದೇ ಇರ್ತದೆ ಅದು ಸಮಸ್ಯೆಗಳ ಕೂತು ಬಗೆರ್ಸ್ಕೊಂಡು ನಿಲ್ಲ ನಾವು ನಮ್ಮ ಶ್ರೇಷ್ಠ ಮಾನವ ಅಂತ ಕರಿತೇವೆ ಅದಲ್ಲ ಬಾಬಾ ಅಂಬೇಡ್ಕರ್ ಅಂಬೇಡ್ಕರ್ ಮಾತೇಳ್ತಾರೆ ರಥವನ್ನು ಓಡಿಸ್ಕೊಂಡು ಇಲ್ಲಿ ಬಿಟ್ಟಿದೀನಿ ನೀವು ವಿದ್ಯಾವಂತರಾದರೆ ಸಮಾಜಕ್ಕೆ ಕೊಡುಗೆ ಬೇಕಂತಿದ್ರೆ ರಥವನ್ನು ಸಾಧ್ಯವಾದ್ರೆ ಮುಂದಕ್ಕೆ ತಗೊಂಡೋಗಿ ಯಾವುದೇ ಕಾಡೋಗಿ ಹಿಂದಿಕ್ ತಗೊಂಡೋಗ್ಬೇಡಿ ಈ ಕೆಲಸವನ್ನು ಮಾಡಬೇಕು ಎಲ್ಲರಿಗೂ ಬೇಕಾಗಿಲ್ಲ ಆರಡಿ ಮೂರುಡಿನೇ ಏನು ಯಾರು ಒಂಬತ್ತು ಯಾರು ಇಟ್ಟಿಲ್ಲ ಎಲ್ಲರಿಗೂ ಆರ್ಡಿ ಮೂಡಿನೇ ಅಲ್ಟಿಮೇಟ್ಲಿ ಗೋ ಫಾರ್ ಆಲ್ಮೋಸ್ಟ್ ಎಲ್ಲ ಅಲ್ಲಿಗೆ ಹೋಗ್ಬೇಕು ಆರಡಿ ಮುಳ್ಳಿ ಯಾರು ದೊಡ್ಡ ಮಟ್ಟಿಗೆ ಕಿತ್ಕೊಂಡು ಹೋಗುದಿಲ್ಲ ನನಗೆ ಕೊತ್ತೂರು ಮಗೋಡ ಹೇಗೆ ಮಾಡಿದ್ದಾರೆ ನಮ್ಮ ನಾಗೇಶ್ವರ ಹೇಗೆ ಮಾಡಾರೆ ಅಂಬರೀಶ್ವರಣ ಹೇಗೆ ಮಾಡೋದು ಮುಖ್ಯ ಅಲ್ಲ ನಾನು ಹೇಗೆ ಮಾಡ್ತೀನಿ ಮುಖ್ಯ ಇವಾಗ ಅವ್ರು ಏನು ಮಾಡವ್ರೆ ಇವ್ರೇ ಎಲ್ಲರೂ ಹೌದು ಅವ್ರ ಅಡಿಯಲ್ಲೇ ಇಬ್ಬರು ಆಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಅಡಿಯಲ್ಲೇ ಭಿಕ್ಷೆಯಲ್ಲಿ ಆಗಿರೋದು ಹೌದು ನಾನಾಗಿರೋದು ಭಿಕ್ಷೆಯಲ್ಲಿ ಆಗಿರೋದು ಆ ಭಿಕ್ಷಕ್ಕೆ ತಕ್ಕ ಉತ್ತರ ಕೊಡಬೇಕು ತಕ್ಕ ನಾನು ಕೊಡಬೇಕು ಅಂತಂದರೆ ಸ್ವಚ್ಛ ಮನಸ್ಸಿಂದ ಆಚೆ ಬರಬೇಕು ಕೊಡಕಿಲ್ಲದ ಮನಸ್ಸಲ್ಲಿ ಆಚೆ ಬರಬೇಕು ಕೊಳಕೆಟ್ ಕಡೆ ಅಲ್ಲ ಬರಬಾರದು ನನ್ನ ಒಂದು ಆವೇದನೆ ಇದು ನನ್ನ ಬಾಧ ಇದು ನಿಮ್ಗೆ ಗೊತ್ತಿದೀಯ ಯಾರು ಹೇಳ್ತಾ ಇದ್ರು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟಿದೀವಿ ನೂರಕ್ಕೆ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟ್ ಪರ್ಸೆಂಟ್ ಇದೀವಿ ಇದ್ವಿ ಮೀಸಲಾತಿ ಸುಳ್ಳು ಇಪ್ಪತ್ತೈದು ಪರ್ಸೆಂಟ್ ಅಲ್ಲ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟ್ ಪರ್ಸೆಂಟ್ ಇಲ್ಲಿ ಮನ ಇದನ್ ಮಾತಾಡಿದ್ದೀನಿ ನನ್ನ ಮದ ಒಬ್ಬರು ವರ್ಷ ಮುಟ್ಟಿಸಿದೀನಿ ಎಪ್ಪತ್ತಾರು ಸಾವಿರ ಜನಾಂಗ ಇದಕ್ಕೆ ಅರ್ಥ ಸಿಗ್ಬೇಕು ಇನ್ನೊಂದು ಸಿಗ್ಬೇಕು ಅಂದ್ರೆ ಇದು ಒಂದು ಯಾರೋ ನಾಲ್ಕು ಕುಟುಂಬಕ್ಕೂ ಮೂರು ಕುಟುಂಬಕ್ಕೂ ಹತ್ತು ಕುಟುಂಬಕ್ಕೂ ಇಪ್ಪತ್ತು ಕುಟುಂಬಕ್ಕೂ ಸೀಮಿತ ಅಂಬೇಡ್ಕರ್ ಅಲ್ಲ ಎಲ್ಲರಿಗೂ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಹಿಂದೆ ಹೋರಾಟಗಳಲ್ಲಿ ಭಾಗವಹಿಸಿರ್ತಕ್ಕಂಥ ವ್ಯಕ್ತಿಗಳ ಮುಂದೆ ತರ ಸನ್ಮಾನ ಮಾಡಬೇಕು ಇಡೀ ಕರ್ನಾಟಕ ಮೆಚ್ಚುವಂತ ಕೆಲವು ರೈತ ಜನಾಂಗ ತಾಲೂಕು ಇದ್ದಾರೆ ನಾನು ಕಟ್ಟ ನೋಡಿದೀನಿ ಎಂಬತ್ತಕ್ಕೆ ಆಲೂಗಡ್ಡೆ ಹಾಕಿರ್ತಕ್ಕಂಥ ವ್ಯಕ್ತಿ ದಲಿತ ವ್ಯಕ್ತಿ ನಾನು ಕಣ್ಣಾರ ನೋಡಿದ್ದೀನಿ ಮೂವತ್ತಕ್ಕೆ ಟೊಮೊಟೊ ಬೆಳತಕ್ಕಂಥ ವ್ಯಕ್ತಿ ನಾನು ಕಣ್ಣಾರ ನೋಡಿದ್ದೀನಿ ಇವನ್ನ ತರಬೇಕು ಆಚೆಗೆ ವೇದಿಕೆ ಕೊಡ್ಬೇಕು ಆಚೆಗೆ ಸಾಕಷ್ಟು ಜನ ಮಕ್ಕಳು ಕೆ ಎಸ್ ಮಾಡಿ ಐ ಎ ಎಸ್ ಮಾಡಿ ಹೋಗಿರ್ತಕ್ಕಂಥ ಮಕ್ಕಳು ನಾನು ನೋಡಿದ್ದೀನಿ ಮೊನ್ನೆ ಲಾಸ್ಟ್ ಹೆಸರು ಬೇಡ ಒಂದು ಮಗು ಐ ಎಸ್ ಕೋಚಿಂಗ್ ಮಾಡ್ತಾರೆ ಇದೆ ಹಾಸ್ಟೆಲ್ ಸೀಟ್ ಸಿಕ್ಕಿಲ್ಲ ನಾನೇ ಕುಂತ ಕರ್ಕೊಂಡು ಪಿ ಜಿ ಮಾಡಿ ಇಲ್ಲೇ ಇಲ್ಲೇ ಓದಂತ ಹೇಳಿ ಬಂದಿದ್ದೀನಿ ಐ ಎ ಎಸ್ ಮಾಡ್ಕೊಂಡು ಹಾಸ್ಟೆಲ್ ಬಂತ ಓನ್ ಸೇರಿ ಸರ್ಪ ಆ ಮಗುವೆಸ್ಗಳು ಬೇಡ ನಾವು ಆ ರಾಜಕ ಬಲ್ಲಿ ಮಾತು ಹೇಳ್ತೀನಿ ಇಂಥ ಕಾಣದ ಕೆಲಸಗಳನ್ನ ನಾವು ಖಂಡಿತ ಮಾಡಬೇಕು ಕಾಣದಂಗೆ ಮಾಡ್ತಕ್ಕಂಥ ಕೆಲಸಗಳೆಲ್ಲವೆಲ್ಲ ದಯವಿಟ್ಟು ಇವತ್ತು ನೀವು ಊಹೆ ಮಾಡಲಾರ್ದಷ್ಟು ಜಯಂತಿಯನ್ನು ನಾವು ಮಾಡಬೇಕಂದ್ರೆ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಬೇಕು ನನ್ನ ಇಡೀ ತಾಲೂಕು ಆಡಳಿತ ಇದ್ರ ನಿಂತ ಕಾಯ್ತಾ ಇದೆ ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು ಈಗಾಗಲೇ ಕೆಳಗಡೆ ಕೂತಿರ್ತಕ್ಕಂಥ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ ಅಂಬೇಡ್ಕರ್ ಈಗಾಗಲೇ ಏನೇನು ಮಾತಾಡ್ಬೇಕು ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ ತಮ್ಮ ಹಕ್ಕವನ್ನ ಹೋರಾಟದ ಮೂಲಕ ಆವೇದನ ಮುಖ ಬೇಡ ಹೋರಾಟದ ಮೂಲಕ ಹಕ್ಕವನ್ನು ಚೆನ್ನಾಗಿ ಮಾಡೋಣ ಅಂಬೇಡ್ಕರ್ ಹೇಳಿದ್ದಾರೆ ಆವೇದನ ಯಾವ್ದಕ್ಕೂ ಕೆಲ್ಸ ಬರೋದಿಲ್ಲ ಹೋರಾಟ ಒಂದೇ ಕೆಲ್ಸಕ್ಕೆ ಬರೋದು ಸೊ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಇವಾಗ ಈಗಾಗಲೇ ಏನು ಮನ್ಸು ಮಾಡಿದೀವಿ ಖಂಡಿತ ನಿಮ್ ಜೊತೆ ನಾವು ಇದ್ದೀವಿ ನಾವು ಇದ್ದೀವಿ ನಾನೇನೋ ಬೇರೆ ಇದರಲ್ಲೂ ಹುಟ್ಟಿಲ್ಲ ನಾನು ಕೂಡ ಇದ್ದೀನಿ ನಾನು ಮೊಟ್ಟ ಮೊದಲ ಬಾರಿಗೆ ನಾನು ಕೂಡ ಒಂದು ಸರ್ಟಿಫಿಕೇಟ್ನ ಯೂಸ್ ಮಾಡಿಕೊಂಡು ಇವತ್ತು ಶಾಸಕನಾಗಿದ್ದೀನಿ ಇನ್ನೂರು ಇಪ್ಪತ್ನಾಲ್ಕು ಸಾವಿರದ ಮೂವತ್ತೆಂಟು ಜನ ಪರಿಶಿಷ್ಟ ಜಾತಿ ಇದ್ದಾರೆ ನಾನು ಕೂಡ ಒಬ್ಬನಿದ್ದೀನಿ ನೀವು ಅರ್ಥ ಮಾಡಿಕೊಳ್ಳಿ ನಿಮ್ಮ ನಿಮ್ಮನ್ನು ಬಿಟ್ಟು ಬೇರೆ ಉದ್ಯೋಗ ಭವಿಷ್ಯ ಆ ಒಂದು ಅರ್ಥ ಆ ಒಂದು ಜನ್ಮಕ್ಕೆ ಅರ್ಥ ಸಿಗುವುದಿಲ್ಲ ನಿಮ್ಮನ್ನು ಬಿಟ್ಟು ಬೇರೆ ಕಡೆ ಇದ್ದಾಗ ನಿಮ್ಮನ್ನು ಕೀಳು ಮಾಡಿ ನೋಡಿದಾಗ ಆ ಒಂದು ಜನ್ಮಕ್ಕೆ ಅರ್ಥ ಸಿಗುವುದಿಲ್ಲ ನಿಮ್ಮ ಜೊತೆ ನಾನು ಇದ್ದೀನಿ ಆದರೆ ಎಲ್ಲ ಕುಟುಂಬ ವರ್ಗಕ್ಕೂ ಎಲ್ಲ ಕುಟುಂಬ ಹೊರತು ಎಲ್ಲ ಜಾತಿಗೂ ಕೂಡ ನಾನು ನಾಯಕನಿಗೆ ಇದರಿಂದ ನಿಮ್ಮ ಒಂದು ಜಯ ಜೊತೆಗೆ ಖಂಡಿತ ನಿಮ್ಮ ತಮ್ಮಂದನ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ ಮಾತು ಕೊಡ್ತಾ ಇದ್ದೀನಿ ಈಗಾಗಲೇ ನೀವೇನು ಮಾತು ಕೊಟ್ಟಿದ್ದೀರಿ ನೀವೇನು ಹೇಳಿದಿರಿ ಯಾರೋ ಹೇಳಿದಿರಿ ಈಗಾಗಲೇ ನನ್ನ ಕನಸು ಅನ್ನೋದ್ರಲ್ಲಿ ಅದು ಒಂದಿದೆ ಇದೇ ಹದಿನಾಲ್ಕನೇ ತಾರೀಕು ಜಾಗ ಒಂದು ಫೈನಲ್ ಅಂತ ಬಂದಿದೆ ಬಹುಶಃ ಸಮುದಾಯ ಸಮುದಾಯವನ್ನು ಕಟ್ಟಲಿಕ್ಕೆ ನನ್ನ ಮಹತ್ವ ಅಂತಕ್ಕಂಥ ಆಸೆ ಇದೆ ಸಾಕಷ್ಟು ಕೋಟಿಗಳ ಅನುದಾನವನ್ನು ಕೇಳಿಗಾಗಲೇ ಬಿಡುಗಡೆ ಆಗಿದೆ ಬಹುಶಃ ಆಸೆ ಒಂದು ಬುದ್ಧಿ ಪೂಜೆ ಮಾಡ್ಬೇಕಂತ ನಗರಸಭೆಯನ್ನ ಬೆಳಿಗ್ಗೆ ಮೀಟಿಂಗ್ ಕರೆದು ಅನುಮೋದನ ಮಾಡಿ ಮಾಡಿ ಹದಿನಾರನೇ ತಾರೀಕು ಸ್ಟ್ಯಾಚ್ಯೂ ಓಪನ್ ಮಾಡ್ಲಿಕ್ಕೆ ಏನು ಬಜಾರ್ ಬೀದಿಯಲ್ಲಿ ಸ್ಟ್ಯಾಚು ಹಾಕಿ ಓಪನ್ ಮಾಡ್ಲಿಕ್ಕೆ ಅನುಮೋದನೆ ಬೆಳಿಗ್ಗೆ ಕೊಟ್ಟಿದ್ದೀನಿ ಟೈಮ್ ಬೇಕು ಬೋರ್ಡ್ ಬೇಕು ಬೋರ್ಡ್ ನರಸಿ ಅವತ್ತು ಉದ್ಘಾಟನೆ ವ್ಯವಸ್ಥೆನ ಮಾಡಿದ್ದೀನಿ ಖಂಡಿತವಾಗ್ಲೂ ಮಾಡಿದ್ದೀನಿ ಅದು ನಾನು ಬೆಳಗ್ಗೆ ಮೀಟಿಂಗ್ ಮುಗಿಸಿಕೊಂಡು ಇದು ಮತ್ತೆ ಮಾತು ಕೊಡ್ಬೇಕಾದ್ರೆ ಸೊ ಅದರಿಂದ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಲಿಕ್ಕೆ ನಾವು ರೆಡಿಯಾಗಿದ್ದೀನಿ ಸೂರು ಇಂದ ವ್ಯಕ್ತಿಗಳಿಗೆ ನೆಲೆಯಿಂದ ವ್ಯಕ್ತಿಗಳಿಗೆ ಯಾವ ತಾಕೀತಾರವ್ರಿಗೆ ಹೇಳಿದಿನಿ ಇವರು ಅತ್ಪತ್ರ ವಿತರಣೆ ಮಾಡ್ಬೇಕಂತ ಅವರು ರೆಡಿಯಾಗಿದ್ದಾರೆ ನಾವು ರೆಡಿಯಾಗಿದ್ದೀವಿ ಪಂಚಾಯಿತಿಯಲ್ಲಿ ಎರಡೆರಡು ಎಕರೆ ಮೂರು ಎಕರೆ ಜಮೀನು ಅಲರ್ಟ್ ಮಾಡಿ ಯಾರು ಜಮೀನು ಇಲ್ಲ ಎಲ್ರಿಗೂ ಅತ್ಪತ್ರ ಕೊಡ್ಬೇಕಂತ ಹೇಳಿದ್ದೀನಿ ಅವರು ಒಪ್ಕೊಂಡಿದ್ದಾರೆ ಖಂಡಿತ ನಾವು ಇಬ್ಬರು ಸೇರಿದ ಕೆಲಸವನ್ನ ಮುಂಬರುವ ದಿನಗಳಲ್ಲಿ ಕೇರ ಇದೇ ತಿಂಗಳಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬಹುಶಃ ಏಳನೇ ತಾರೀಕು ನಾನೇಕ್ಕಿಂತ ಎಲ್ಲರಿಗೂ ಫೋನ್ ಮಾಡಿ ಒಂದು ಕಮಿಟಿಯನ್ನು ಮಾಡಲಿ ಒಟ್ಟು ಕಮಿಟಿ ದಯವಿಟ್ಟು ನಾನು ಕ್ಷಮೆ ಹೇಳ್ತೀನಿ ನನ್ನ ಹೆಸ್ಕೆಲ್ ಅದು ನನ್ನ ಹೆಸ್ಕು ಅದು ನನ್ನ ಹೆಸ್ಕೆಲ್ಲ ಅಂದ್ರೆ ಐ ಮೀನ್ ಹಾಕ್ಕೊಂಡಿಲ್ಲ ಹಾಕೊಂಡಿಲ್ಲ ಅಂತ ಇದು ಮಾಡಬೇಡಿ ಪ್ರತಿ ವರ್ಷ ಮಾಡೋಣ ಈ ವರ್ಷ ಕಂಪಟಿ ಮಾಡಿದ್ರು ನೆಕ್ಸ್ಟ್ ವರ್ಷ ಬೇರೆ ಕಂಪಟಿ ಮಾಡೋಣ ಅದಕ್ಕೆ ಸಮಾನ ಮನಸ್ಸಿಕರು ಒಂದು ಕಂಟಿ ಮಾಡಿ ಒಂದು ಅಧ್ಯಕ್ಷರು ಮಾಡಿ ಈ ಕಾರ್ಯಕ್ರಮವನ್ನು ಮುಗಿಸೋಣ ಅಂತ ಹೇಳ್ತಾ ಖಂಡಿತವಾಗ್ಲೂ ಎಲ್ಲರೂ ಸಮಾನ ಧರ್ಮದಿಂದ ಇದಕ್ಕೆ ಕಳಂಕ ತರದೆ ಅಲ್ಟಿಮೇಟ್ ತೋರಿಸ್ತೇನೆ ನಮ್ಗೆ ಸುಳ್ಳು ಇದಕ್ಕೆ ಅವಕಾಶ ಕೊಡದೆ ನಾನು ಸುಳ್ಳಿ ನಿಜ ಹೇಳ್ತೇನೆ ಅವಕಾಶ ಕೊಡದೆ ಹೆಚ್ಚು ತಲೆ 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 ಈ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ಖಂಡಿತ ನಿಮ್ ಜೊತೆ ನಾನು ಇಡ್ತೀನಿ ಅಂತ ಹೇಳಿ ಸದಾ ನಿಮ್ ಜೊತೆ ಇಡ್ತೀನಿ ಅಂತ ಹೇಳ್ತಾ ಬಹುಶಃ ವಯಸ್ಸನ್ನು ಅನುಭವದವ್ರು ಕೂಡ ಚಿಕ್ಕವನೇ ರಾಜಕಾರಣದ ಒಂದು ಕುಟುಂಬದ ಯಾರು ಬಂದಿಲ್ಲ ಈಗ ಓಡಿ ನಾನು ಎಮ್ ಎಲ್ ಬಂದ್ಬಿಟ್ಟಿದ್ದೀನಿ ಬಹುಶಃ ನಾನು ಕೂಡ ಎಲ್ಲಾದರೂ ತಪ್ಪೆಚ್ಚು ಇಟ್ಟಿದ್ರೆ ಒಂದು ತಿಂದ್ಕೊಡಕ್ಕೆ ಅವಕಾಶ ಮಾಡಿಕೊಡಿ ಗೊತ್ತೋ ಗೊತ್ತಿಲ್ಲದೆ ಏನೋ ನನ್ನ ಕಡೆಯಿಂದ ತಪ್ಪಾಗಿದೆ ಬಹುಶಃ ತಪ್ಪು ಮಾಡಿಲ್ಲ ತಪ್ಪಾಗಿದ್ರೆ ಭವಿಷ್ಯನ ಕೈ ಮುಗಿದು ಕೇಳ್ತೀನಿ ಬೀದಿಗಳಲ್ಲಿ ಕೇಂದ್ರಗಳಲ್ಲಿ ಮಾತಾಡೋಕೆ ಹೋಗ್ಬೇಡಿ ನನಗೆ ನೇರವಾಗಿ ಹೇಳಿ ನಾನು ತಿದ್ಕೊತೀನಿ ತಪ್ಪಾಗಿದ್ರೆ ತಪ್ಪಾಗಿದ್ದಾರೆ ನಾನು ಒಂದು ಮಾತಾಡ್ತೀನಿ ನಾನು ರಾಜಕಾರಣಕ್ಕೆ ಹೊಸಬ ಬಟ್ ನಾನು ಯಾವುದು ಸಂಘಟನೆ ಭಾಗವಹಿಸಿಲ್ಲ ನಾನು ಇಲ್ಲಿ ತನಕ ಯಾವುದೂ ಸಂಘಟನೆ ಭಾಗವಹಿಸಿಲ್ಲ ನನಗೆಲ್ಲೋ ಒಂದು ಕಡೆ ನೋವಿದೆ ಮಾತಾಡ್ಕೋದಿಲ್ಲ ಸಂಘಟನೆ ಅವ್ರು ಬನ್ನಿ ನಂತರ ಕೂತ್ಕೊಳ್ಳಿ ಹಿಂಗೆಲ್ಲ ಈ ದಾರಿಯಲ್ಲಿ ಹೋಗೋಣ ಈ ದಾರಿಯಲ್ಲಿ ಈ ದಾರಿಯಲ್ಲಿ ಹೋಗೋಣ ಹೆಚ್ಚು ಕಮ್ಯುನಿಕೇಶನ್ ಯಾವಾಗ ನಮ್ಗೆ ಗ್ಯಾಪ್ ಆಗುತ್ತೋ ಸಂಬಂಧ ಕೂಡ ಗ್ಯಾಪ್ ಆಗ್ತವೆ ಈ ಕಮ್ಯುನಿಕೇಶನ್ ಗ್ಯಾಪ್ ಯಾವಾಗ ಆಗೋದಿಲ್ವೋ ಸಂಬಂಧನೂ ಗಟ್ಟಿ ಆಗ್ತವೆ ಯಾವುದೋ ಅಂಬೇಡ್ಕರ್ ಜಯಂತಿ ಬಂದಾಗೋ ಇಲ್ಲ ಹೋರಾಟ ಬಂದಾಗೋ ಶಾಸ್ತ್ರ ಬರೋದಲ್ಲ ನಿರಂತರವಾಗಿ ಟಚಲ್ಲಿ ಇಟ್ಕೊಂಡಾಗ ನಮ್ಮ ತಹಸೀಲ್ದಾರ್ ಇವರು ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ನಾವು ಕಾಲನ್ನು ಮಾತಾಡ್ತೀವಿ ಇವತ್ತೇನಾಯಿತು ಏಕಾಯಿತು ಏನಾಗಬೇಕು ನಾವು ಉಂಟಾಯ್ತು ಇದು ಸಂಸಾರ ಒಂದು ಕುಟುಂಬ ಬೆಳಗ್ಗೆ ಏನಾಯಿತು ರಾತ್ರಿ ಏನಾಯಿತು ಬೆಳಗ್ಗೆ ಏನಾಯಿತು ರಾತ್ರಿ ಏನಾಯ್ತು ನಾನು ತಪ್ಪು ಅವ್ರು ಕಾರ್ ಮಾಡ್ತಾರೆ ಅವ್ರ ತಪ್ಪು ನಾನ್ ಕಾರ್ ಮಾಡ್ತಾರೆ ಇದು ಯಾಕಂತಂದ್ರೆ ಇದು ಭಗವಂತ ನಮ್ಗೆ ಕೊಟ್ಟಿರ್ತಕ್ಕಂಥ ಅವಕಾಶ ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಬೇಕು ದುರುಪಯೋಗ ಪಡಿಸ್ಕೊಬಾರ್ದು ಇವತ್ತು ನಾನೆಲ್ಲೋ ಶ್ರೀನಿವಾಸ ಬಂದು ನಿಮ್ಮ ಭಿಕ್ಷೆ ಬೇಡಿದೆ ಅಂತಂದ್ರೆ ಬಹುಶಃ ಕೊಟ್ಟಿರ್ತಕ್ಕಂಥ ಹೊರ ಈ ಪಟ್ಟಿಗೆ ಬಂದಿದೆ ನಾನು ಇವಾಗ ಈಗ ಕೊಟ್ಟಿರ್ತಕ್ಕಂಥ ವರ ಬಂದಿದೆ ಇದನ್ನ ನಾನು ಸದುಪಯೋಗ ಪಡಿಸಿಕೊಂಡ್ರೆ ನಾನು ಇಟ್ಕೊಂತೀನಿ ಇಲ್ಲ ಕಳಿಸ್ತೀನಿ ಪಾಯಿಂಟ್ ಇಲ್ಲ ದಯವಿಟ್ಟು ನಾವೆಲ್ಲ ರಾಜಕಾರಣ ಬಂದಾಗ ಎಲೆಕ್ಷನ್ ಬಂದಾಗ ಯಾರು ಯಾರು ಎಲ್ಲಲ್ಲಿ ಅದು ಒಟ್ಟು ಜನಾಂಗಕ್ಕೋಸ್ಕರ ಏನಾದ್ರು ಮಾಡ್ಬೇಕಂತಂದ್ರೆ ನಿಮ್ಮ ಸಮಾನ ಮನಸ್ಸರಿಂದ ಒಳ್ಳೆ ಮನಸ್ಸಿನಿಂದ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ತುಂಬಾ ವಿಜೃಂಭಣೆಯಿಂದ ತುಂಬಾ ಅದ್ದೂರಿಯಾಗಿ ಎಲ್ಲರನ್ನು ಕರೆಸಿ ನಾವು ಮಾತಾಡಿದ್ವಿ ಎಲ್ಲ ತಾಲೂಕು ಅಧ್ಯಕ್ಷಗಳು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ ಉಪಾಧ್ಯಕ್ಷರು ಬಂದಿದ್ದಾರೆ ಎಲ್ಲೋ ಒಂದು ಕಾರಣದ ಮಟ್ಟದಲ್ಲಿ ಕೂತವ್ರಲ್ಲ ಅದಲ್ಲ ರಮಾಪಕ ಕೂತಾರೆ ಇವತ್ತು ಎಷ್ಟು ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ ಉಪಾಧ್ಯಕ್ಷವರಿಗೆಲ್ಲ ವೇದಿಕೆ ಮಾಡಿಕೊಟ್ಟು ಒಂದು ಗುರುಸ ಒಂದು ಕಾರ್ಯಕ್ರಮ ಮಾಡುವಂಥ ಕೆಲಸವನ್ನು ಹದಿನಾರನೇ ತಾರೀಕು ಮಾಡೋಣ ಅಂತ ಹೇಳ್ತಾ ದಯವಿಟ್ಟು ಎಲ್ಲ ಸಂಘಟನೆಕಾರರಿಗೂ ಎಲ್ಲ ದಲಿತರ ಸಂಘಟನೆಗಾರರಿಗೂ ಎಲ್ಲ ಕುಟುಂಬವರ್ದವ್ರಿಗೂ ಈ ಕಾರ್ಯಕ್ರಮ ಪರವಾಗಿ ನಾನು ತಾನಿಸಿ ಹೇಳ್ತಾ ಹದಿನಾರನೇ ತಾರೀಕು ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ಅರ್ಥಗರ್ಭಿತವಾಗಿ ಸಮಾಜಕ್ಕೆ ಒಳ್ಳೆ ಮಾದರಿಯಾಗಿ ಹೆಸರು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ವಿಶ್ವಾಸಕ್ಕೆ ನನ್ನ ನಂಬಿಕೆ ಇದೆ ಹಾಲು ಕಡೆ ಕಾಣ ಅಧಿಕಾರಿ ಎಲ್ಲ ಪಾಪ ಕಾಯ್ತಾವ್ರೆ ಹೆಲ್ಪ್ ಮಾಡಲಿಕ್ಕೆ ಎಲ್ಲ ಸರಿ ಹಬ್ಬವನ್ನು ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಂದೆ ಅಲ್ಲ ಪ್ರ